ನಮಸ್ಕಾರ, ನಮ್ಮ ಟಾಕ್ಸ್ ವಿತ್ you channel ನೋಡ್ತಾರೆ ಎಲ್ಲ ವೀಕ್ಷಕರು ಕೂಡ. ವೀಕ್ಷಕರೇ, ಇವತ್ತು ನಾನು ಬಂದಿದ್ದೀನಿ ಬೆಂಗಳೂರಿನ ಬನಶಂಕರಿಗೆ. ಬನಶಂಕರಿ ಸೆಕೆಂಡ್ ಸ್ಟೇಜ್ ಅಲ್ಲಿ ಇರುವಂತ ಬಿ ಡಿ ಎ ಕಾಂಪ್ಲೆಕ್ಸ್ ಪಕ್ಷ ಇರುವಂತ ಆ, ಶ್ರೀ ದೇವಗಿರಿ ಶ್ರೀ ಗುರು ರಾಘವೇಂದ್ರ ಸ್ವಾಮಿ ಮಠ ದೇವಸ್ಥಾನಕ್ಕೆ ಬಂದಿದ್ದೀನಿ. ಇಲ್ಲಿ ಪ್ರತಿದಿನ ಬರುವಂತ ಭಕ್ತಾದಿಗಳಿಗೆ, ಸಾರ್ವಜನಿಕರಿಗೆ ಪ್ರತಿದಿನ ಪ್ರಸಾದದ ರೂಪದಲ್ಲಿ ಹೊಟ್ಟೆ ತುಂಬ ಊಟವನ್ನ ಕೊಡ್ತಾ ಇದ್ದಾರೆ. ಬೂರಿ ಭೋಜನ, ಎಂತ ಒಳ್ಳೆಯ ಒಂದು ಪ್ರಸಾದವನ್ನು ಹೊಟ್ಟೆ ತುಂಬ ನೂರಾರು ಜನಕ್ಕೆ, ಸಾವಿರಾರು ಜನಕ್ಕೆ ಕೊಡ್ತಾ ಇದ್ದಾರೆ. ಈ ಒಂದು ಪ್ರ ಒಂದು ಮಠವನ್ನ ನಾನು ವೀಕ್ಷಣೆ ಮಾಡೋದಕ್ಕೋಸ್ಕರ, ನಿಮ್ಗೆ ತೋರಿಸೋದಕ್ಕೋಸ್ಕರ ಬಂದಿದ್ದೀನಿ. ಇಲ್ಲಿ ಏನೇನು ಪ್ರಸಾದವನ್ನ ಕೊಡ್ತಾರೆ, ಹೇಗೆ ಕೊಡ್ತಾರೆ, ಯಾವ ಕಾರಣಕ್ಕೆ ಕೊಡ್ತಿದ್ದಾರೆ ಅನ್ನೋದನ್ನ ತಿಳಿಸೋಣ.
Talks with you like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.
ನಮಸ್ಕಾರ ವೀಕ್ಷಕರೇ, ಬೆಂಗಳೂರಿನ ಆ, ಬನಶಂಕರಿಲಿರುವಂಥ ಸೆಕೆಂಡ್ ಸ್ಟೇಜ್ನ ಯಾವುದು ದೇವಗಿರಿ ದೇವಗಿರಿ ಗುರು ರಾಘವೇಂದ್ರ ಒಂದು ದೇವಸ್ಥಾನಕ್ಕೆ ಬಂದಿದ್ದೀವಿ. ಇಲ್ಲಿ ಪ್ರತಿದಿನ ಏನು ವಿಶೇಷ ಅಂತಂದ್ರೆ ತುಂಬಾ ಐತಿಹಾಸಿಕವಾದಂಥ ದೇವಸ್ಥಾನ. ಸಾವಿರದ ಒಂಬೈನೂರ ಎಂಬತ್ತಾರಲ್ಲಿ ಇಲ್ಲಿ ಆ, ಪ್ರ ಪ್ರತಿಷ್ಠಾಪನೆ ಆಗಿರುವಂಥ ಈ ದೇವಸ್ಥಾನದಲ್ಲಿ ಪ್ರತಿದಿನ ಬರುವಂಥ ಭಕ್ತಾದಿಗಳಿಗೆ ಮತ್ತೆ ಎಲ್ಲ ಸಾರ್ವಜನಿಕರು ಕೂಡ ಉಚಿತವಾಗಿ ಹೊಟ್ಟೆ ತುಂಬ ಪ್ರಸಾದವನ್ನ ಕೊಡ್ತಾರೆ. ಪ್ರಸಾದ ಅಂದ್ರೆ ಸುಮ್ಮನೆ ಪ್ರಸಾದ ಅಲ್ರಿ. ಇಲ್ಲಿ ನೋಡ್ರಿ, ತೋರ್ಸೋಣ ಬನ್ನಿ ಮೇಡಮ್. ಅನ್ನ ಸಾಂಬಾರು, ಒಳ್ಳೆ ತರಕಾರಿ ಬೇಳೆ ಸಾಂಬಾರು, ಬೋಂಡ, ಇದಕ್ಕೆ ನೋಡಿ ಚಟ್ನಿ ಚಟ್ನಿ ಮತ್ತೆ ಇದು ಪುಳಿಯೋಗರೆ ಪುಳಿಯೋಗರೆ ಮತ್ತೆ ಇದು ಪರಿಮಳ ಪ್ರಸಾದ ಅಂತೇಳಿ, ಪರಿಮಳ ಪ್ರಸಾದ, ಮತ್ತೆ ಐಗ್ರೀವ ಅಂತೇಳಿ ಸ್ವೀಟ್ ಕೊಡ್ತಾರೆ.
ಬೋಂಡ, ಚಟ್ನಿ, ಐಗ್ರೀವ,
ಮತ್ತೆ ಮೂ ತವ್ವೆ ಪಾಯಸ ಮತ್ತೆ ಎರಡು ತರ ಪಲ್ಯ.
ತವ್ವೆ ಪಾಯಸ, ಎರಡು ಪಲ್ಯ,
ಇಷ್ಟು ಐಟಮ್ಗಳನ್ನ ಇದನ್ನ ಭಗವಂತನಿಗೆ ಅಂದ್ರೆ ಗುರುರಾಯ ರಾಘವೇಂದ್ರಿಗೆ ಪ್ರಸಾದವನ್ನ ಕೊಡ್ತಾರಲ್ಲ, ಅದನ್ನೇ ಪ್ರತಿ ಬರುವಂತ ಎಲ್ಲರೂ ಕೊಡ್ತಾರಂತೆ. ಆ ಪ್ರಸಾದವನ್ನ ನಾವು ಕೂಡ ತಿಂದು ನೋಡೋಣ ಬನ್ನಿ. ಪುಳಿಯೋಗರೆ ತುಂಬಾ ದೇವಸ್ಥಾನಗಳಲ್ಲಿ ಕೊಡ್ತಾರೆ,
ಏಯ್ ಸೂಪರ್.
ತುಂಬಾ ಚೆನ್ನಾಗಿದೆ.
ಎತ್ತಿನ
ಇದು ಐಗ್ರೀವ ಅಂತೇಳಿ ತುಂಬಾ ಎಲ್ಲ ಕಡೆ ಸಿಗೋದಿಲ್ಲ.
ಒಂಥರ ಫೇಮಸ್ ರಾಯರಿಗೆ.
ಇದು ಭಗವಂತನಿಗೆ ಅರ್ಪಣೆ ಮಾಡುವಂಥದ್ದು.
ರಾಯರಿಗೆ ತುಂಬ ಇಷ್ಟ.
ಹ್ಮ್ ಅಲ್ಟಿಮೇಟ್. ನಿಜವಾಗ್ಲೂ ಬೆಂಗಳೂರಿಗರು ದಯವಿಟ್ಟು ಬೆಂಗಳೂರಿಗೆ ದಯವಿಟ್ಟು ಒಮ್ಮೆ ಆದ್ರೂ ಇದನ್ನ ತಿನ್ನೋದಕ್ಕೋಸ್ಕರ ನಾವು ಬರ್ಬೇಕು ಭಗವಂತನ ಪ್ರಸಾದವನ್ನ. ನೋಡಿ, ಬೋಂಡ, ವಡೆ, ಅನ್ನ ಸಾಂಬಾರು, ಚಪ್ಪ ಪಲ್ಯಗಳು ಎಷ್ಟೊಂದೆಲ್ಲ ಎಷ್ಟು ಚೆನ್ನಾಗಿದ್ದಾವೆ.
ಚಟ್ನಿ.
ಹ್ಮ್ ಪಲ್ಯನೂ ಅದ್ಭುತವಾಗಿದೆ.
ತವ್ವೆ.
ಇದನ್ನ ತವ್ವೆ ಅಂತಾರಂತೆ. ತುಂಬಾ ಚೆನ್ನಾಗಿದೆ. ಈ ಟೇಸ್ಟ್ ಹೇಗಿದೆ ಅಂತ ನಂಗೆ ಗೊತ್ತಾಗ್ತಾ ಇಲ್ಲ, ಫಸ್ಟ್ ಟೈಮ್ ತಿಂದಿದ್ದೀನಿ. ಅದ್ರಲ್ಲಿ ನಂಗೆ ತುಂಬಾ ಇಷ್ಟವಾಗಿದ್ದು ಇದೇ ಐಗ್ರೀವ.
ಐದು.
ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂದ್ರೆ ಉತ್ಕೃಷ್ಟವಾಗಿ ಬರುವಂತ ಭಕ್ತಾದಿಗಳಿಗೆಲ್ಲ ಇದನ್ನ ಉಚಿತವಾಗಿ ಕೊಡ್ತಾ ಇದ್ದಾರೆ. ಅಂದ್ರೆ ಇದು ನಮ್ದು ಇಲ್ಲಿರೋರ್ದಲ್ಲ, ಎಲ್ಲ ಭಗವಂತನ ಪ್ರೇರೇಪಣೆ ಅಂತ ಹೇಳ್ತಾರೆ. ರಾಯರ ಪ್ರೇರೇಪಣೆ, ರಾಯರ ಪ್ರಸಾದವನ್ನೇ ಕೊಡ್ತಾ ಇದ್ದಾರೆ.
ಕಡಲೆಬೇಳೆ, ಬೆಲ್ಲ, ಮತ್ತೆ ಗಸಗಸೆ ಇವನ್ನೆಲ್ಲ ಹಾಕಿ, ಗೋಡಂಬಿ, ದ್ರಾಕ್ಷಿ ಇವನ್ನೆಲ್ಲ ಹಾಕಿ ಅದ್ಭುತ ಮಾಡಿದ್ದಾರೆ.
ಗಸಗಸೆ.
ನೀವು ಬಂದವರು ಯಾರು ಕೂಡ ಈ ಹಯಗ್ರೀವನ್ನ ತಿಂದೇನೆ ಹೋಗ್ಬೇಡಿ. ಪ್ರತಿ ಗುರುವಾರ ವಿಶೇಷ ಪೂಜೆ ಇರುತ್ತೆ, ಪ್ರತಿದಿನ ಪೂಜೆ ಇರುತ್ತೆ, ಮತ್ತೆ ಪ್ರಸಾದ ನಡೆಯುತ್ತೆ. ಬನ್ನಿ, ಪ್ರಸಾದವನ್ನ, ಭಗವಂತ ಪ್ರಸಾದವನ್ನ ತಗೊಳ್ಳಿ.
ಇದು ಶ್ರೀ ರಾಘವೇಂದ್ರ ಸ್ವಾಮಿಗಳ ಮೃತ್ತಿಕಾ ಬೃಂದಾವನವಿರುವ ದೇವಗಿರಿ ರಾಯರ ಮಠ ಅಂತ, ಬನಶಂಕರಿ ಎರಡನೇ ಹಂತ, ಬೆಂಗಳೂರು ಎಪ್ಪತ್ತರಲ್ಲಿ ಇರೋದು.
ಹ್ಮ್ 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 B D A complex ಪಕ್ಕ.
B D A complex ಹತ್ರ ಕಿಮ್ಸ್ ಕಾ ಮೆಡಿಕಲ್ ಕಾಲೇಜ್ ಪಕ್ಕದಲ್ಲಿದೆ.
ಹ್ಮ್ ಈ ದೇವಸ್ಥಾನ ಇರುವಂತ ಇದು ಎಷ್ಟು ವರ್ಷದಿಂದ ದೇವಸ್ಥಾನ?
ಹೌದು, ಹತ್ತೊಂಬತ್ತು ನೂರ ಎಂಬತ್ತ ಆರರಲ್ಲಿ ಸ್ಥಾಪನೆ ಆಗಿರೋದು.
ಹತ್ತೊಂಬತ್ ನೂರ ಎಂಬತ್ತಾರರಲ್ಲಿ.
ಎಂಬತ್ತ ಆರರಲ್ಲಿ ಸ್ಥಾಪನೆ ಆಗಿರೋದು.
ಹಾ ಹಾ
ಹಾಂ,
ಇದನ್ನ ಸ್ಥಾಪನೆ ಮಾಡಿದ್ದು ಶ್ರೀ ಮಂತ್ರಾಲಯ ಮಠದ ಸಾವಿರದ ಎಂಟು ಶ್ರೀ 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 ಸುಷ್ಮೀಂದ್ರ ತೀರ್ಥರು ಹಾಗೂ ವ್ಯಾಸ ಅಬ್ಬೂರ್ ಮಠದ ವ್ಯಾಸರ ಮಠದ ಸ್ವಾಮಿಗಳು ಸಾವಿರದ ಎಂಟು ಸ್ವಾಮಿಗಳು ಬಂದು ಮೃತ್ತಿಕಾ ಬೃಂದಾವನ ಮಂತ್ರಾಲಯದಿಂದ ತಂದು ಪ್ರತಿಷ್ಠಾಪನೆ ಮಾಡಿದ್ರು.
ಇಟ್ಕೊಬಿಡಿ ಸುಮ್ಮನೆ.
ಅಕ್ಷಯ ತೃತೀಯ ದಿನ ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ ರಾಯರ ಮ- ಇದು ಮೃತ್ತಿಕಾ ಬೃಂದಾವನ ಪ್ರತಿಷ್ಠಾಪನೆ ಆಯಿತು.
ಹ್ಮ್ ಓಕೆ ಸರ್, ಇಲ್ಲಿ ಪ್ರತಿದಿನ ಪೂಜೆ ಇರುತ್ತೆ ಸರ್? ಇಲ್ಲಿ
ಪ್ರತಿದಿನ ಪೂಜೆ ಇರುತ್ತೆ, ಏಕಾದಶಿ ದಿವಸ ಮಾತ್ರ ಬಿಟ್ಟು ಒಂದು ದಿವಸ ಮಾತ್ರ.
ಒಂದು ದಿನ ಬಿಟ್ಟು ಎಲ್ಲಾ ದಿನ ಪೂಜೆ ಇರುತ್ತೆ.
ಪ್ರತಿ ದಿವಸ ಇರುತ್ತೆ.
ಬೆಳಿಗ್ಗೆ ಎಷ್ಟೊತ್ತಿನಿಂದ ಓಪನ್ ಆಗುತ್ತೆ ಸರ್ ದೇವಸ್ಥಾನ?
ಬೆಳಗ್ಗೆ ನಮ್ಮ ಮಠ ಪ್ರಾರಂಭ ಆಗೋದು ಆರು ಗಂಟೆಗೆ.
ಬೆಳಿಗ್ಗೆ. ಸರ್, ಇಲ್ಲಿ ಪ್ರತಿದಿನ ಪ್ರಸಾದ ಕೊಡ್ತಾ ಇದ್ದೀರಲ್ಲ ಸರ್, ಆ ಎಷ್ಟು ದಿವಸದಿಂದ ಪ್ರಾರಂಭ ಆಗಿದೆ ಸರ್ ಪ್ರಸಾದ?
ಇದು ಸ್ಟಾರ್ಟಿಂಗ್ ಅಲ್ಲಿ ಕರೋನಾ ಬಂತಲ್ವಾ, ಆವಾಗ ನಾವು ಸುಮಾರು ಕಷ್ಟಪಡೋ ಜನಕ್ಕೆ ನಾವು ಪ್ಯಾಕೆಟ್ ಮೀಲ್ಸ್ ಮಾಡಿ ಸುಮಾರು ಕಡೆ ಹಂಚಿದ್ವಿ,
ಹಾ ಹ್ಮ್ ಸರ್, ದೇವಸ್ಥಾನದ ವತಿಯಿಂದ ಕರೋನಾ ಟೈಮಲ್ಲೂ ಕೂಡ ನೀವು ಪ್ರಸಾದ ವಿತರಣೆ?
ಕೊಟ್ವಿ. ಕರೋ ಕರೋನಾ ಆಸ್ಪತ್ರೆ, ಆಮೇಲೆ ರೋಡ್ ವೆಂಡರ್ಸು, ಕೂಲಿಗಾರರಿಗೆ ಅವರೆಲ್ಲ ಕೂಡ ಸ್ಟಾರ್ಟ್ ಮಾಡಿದ್ವಿ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಕರೋನಾ ಆಗೋದ್ಮೇಲೆ ಸ್ವಲ್ಪ ದಿನ ನಾವೇನು ಕೊಡಕ್ ಕೊಡ್ಲಿಲ್ಲ.
ಹ್ಮ್ ಹ್ಮ್
ಆಮೇಲೆ ಥಿಂಕ್ ಮಾಡಿದ್ವಿ, ಎಷ್ಟೋ ಜನ ಇನ್ನೂ ನಾರ್ಮಲ್ ಬಂದಿರ್ಲಿಲ್ಲ, ಎಷ್ಟೋ ಜನ ಪಿ ಜಿನಲ್ಲಿ ಕೆಲಸ ಮಾಡ್ತಾವ, ಪಿ ಜಿ ಡಿ ಜಿ ಎಲ್ಲ ಸ್ಟಾಪ್ ಆಗ್ಬಿಟ್ಟಿತ್ತು.
ಹೌದು.
ಆವಾಗ ನಾವು ಕಮಿಟಿಯಿಂದ ಒಂದು ಡಿಸೈಡ್ ಮಾಡಿದ್ವಿ, ಯಾತಕ್ಕೆ ನಾವು ಉಚಿತ ಈ ತರ ಆ, ಊಟ ಕೊಡ್ಬೋದು, ರಾಯರ ಪ್ರಸಾದ ವಿತರಣೆ ಮಾಡೋದು ಸ್ಟಾರ್ಟ್ ಮಾಡ್ಬೋದು ಅಂತ ಟೆಂಪ್ರರಿಯಾಗಿ ಸ್ಟಾರ್ಟ್ ಮಾಡಿದ್ವಿ.
ಹ್ಮ್
ಅದು ಎಲ್ಲರಿಂದ ತುಂಬಾ ರೆಸ್ಪಾನ್ಸ್ ಬಂತು.
ಅಂದ್ರೆ ಮೊದ್ಲು ನೀವು ಒಂದು ವಾರ ಏನು ಗುರುವಾರ ಮಾತ್ರ ಪ್ರಾರಂಭ?
ಗುರುವ ಇಲ್ಲ ಇಲ್ಲ ನಾವು ಕರೋನಾ ಆದ್ಮೇಲೆ ಸ್ವಲ್ಪ ದಿನ ಸ್ಟಾಪ್ ಮಾಡಿದ್ವಿ.
ಹ್ಮ್
ಆಮೇಲೆ ಸ್ವಲ್ಪ ಅಡುಗೆ ಮಾಡಿಸ್ಬಿಟ್ಟು ಕೊಡೋ ಸ್ಟಾರ್ಟ್ ಮಾಡಿದ್ವಿ, ಯಾವ ತರ ಇರತ್ತೆ ಅಂತ ನೋಡಿದ್ವಿ.
ಹ್ಮ್ ಹ್ಮ್
ಆವಾಗ ಯಾವಾಗ ನಮ್ಗೆ ಜನರಿಂದ ಎಲ್ಲಾ ತರ ಪ್ರೋತ್ಸಾಹ ಸಿಕ್ತು.
ಹ್ಮ್
ನಾವು ನಾವು ಕೊಡ್ತಾ ಇರೋದೆಲ್ಲ ಎಷ್ಟೋ ಸಾರ್ವಜನಿಕರು ನಾವು ಬರ್ತೀವಿ ಸರ್, ನಾವು ಅಕ್ಕಿ ಮೂಟೆ ಕೊಡ್ತೀವಿ, ನೀವು ಕೊಡಿ ಅಂತ ಹೇಳ್ಬಿಟ್ಟು ಎಲ್ಲ ಮುಂದೆ ಬಂದ್ರು.
ಹ್ಮ್ ಹ್ಮ್
ನಾವು ಅವ್ರ ಜೊತೆ ನಾವು ಕೈ ಜೋಡಿಸಿದ್ವಿ.
ಹ್ಮ್
ಮಠದ ಕಾರ್ಯಕಾರಿ ಸಮಿತಿಯಲ್ಲಿ ನಾವು ಒಂದು ಮೀಟಿಂಗ್ ಮಾಡಿದ್ವಿ, ಕೊಡೋಣ ಅಂತ.
ಹ್ಮ್ ಹ್ಮ್
ಎಲ್ಲಾರು ಒಂದೇ ಯುನಾನಿಮಸ್ ಆಗಿ ಕೊಡೋಣ, ಅದು ಒಳ್ಳೆ ಕೆಲಸ ಅದು ಅಂತ ಹೇಳಿ ಸ್ಟಾರ್ಟ್ ಮಾಡೋದ ಎರಡು ವರ್ಷದಿಂದ ಈ ತರ ಕೊಡ್ತಾ ಇದೀವಿ.
ಹ್ಮ್ ಪ್ರತಿದಿನ ಪ್ರಸಾದ ಸಿಗುತ್ತೆ
ಪ್ರತಿದಿನ ಇದ್ದೇ ಇರತ್ತೆ, ಏಕಾದಶಿ ಒಂದಿನ ಇರಲ್ಲ.
ಸರ್? ಇವು ಪ್ರಸಾದ ಅಂದ್ರೆ ಯಾವ ತರ? ಏನು ಪ್ರಸಾದ ಅಂದ್ರೆ ಕೈಯಲ್ಲಿ ಕೊಡ್ತಲ್ಲ ಆ ತರನ ಹೊಟ್ಟೆ ತುಂಬ ಊಟ ಕೊಡ್ತಾರೆ
ಇಲ್ಲ ಇಲ್ಲ, ನಾವು ಫಸ್ಟು ಅಡಕೆ ತಟ್ಟೆ ತಗೊಂಡು ಪ್ರಸಾದ ಕೂಡ ಸ್ಟಾರ್ಟ್ ಮಾಡಿದ್ವಿ.
ಮೊದಲು? ಹ್ಮ್
ಆಮೇಲೆ ಇನ್ನೊಬ್ರು ಭರತರಾಜ್ ಅನ್ನೋರು ಪಾತ್ರೆ ವೆಂಡರ್ ಶಾಮಿಯಾನ ಹಾಕೋರು, ಸರ್ ಯಾತಕ್ ನೀವು ತಟ್ಟೆ ಕೊ ನಾನೇ ತಟ್ಟೆ ತಂದ್ಕೊಡ್ತೀನಿ ಅಂದ್ಬಿಟ್ಟು ಒಂದು ನೂರು ತಟ್ಟೆ ತಂದ್ಕೊಟ್ರು.
ಹಾ. ಅವ್ರ ಕಡೆಯಿಂದ ಕೊಡ್ತೀವಿ. ಹ್ಮ್.
ಆಮೇಲೆ ಈ ಇನ್ನೊಬ್ರು ಬಂದು ಇನ್ನೂರು ತಟ್ಟೆ ಕೊಟ್ರು.
ಹಾ, ಸೂಪರ್.
ನಾವು ಅಡಿಕೆ ತಟ್ಟೆ ಸ್ಟಾಪ್ ಮಾಡ್ಬಿಟ್ಟು ದಿನಾ ಒಂದು ನೂರು ಸ್ಟೀಲ್ ತಟ್ಟೆಲೆ ಕೊಡೋಣ ಅಂತ ಡಿಸೈಡ್ ಮಾಡ್ಬಿಟ್ಟು ಡೈಲಿ ಒಂದು ಇನ್ನೂರು ಜನಕ್ಕೆ ಊಟ ಕೊಡೋದು ಸ್ಟಾರ್ಟ್ ಮಾಡಿದ್ವಿ.
ಸ್ಟೀಲ್ ತಟ್ಟಲ್ಲೇ ಕೊಡ್ತೀವಿ. ಹ್ಮ್. ಸ್ಟಾರ್ಟಿಂಗ್.
ರಾಯರ್ ಪ್ರಸಾದ ನೈವೇದ್ಯ ಏನಾಗತ್ತೋ ಅದೇ ನಾವು ಕೊಡೋದು ಸ್ಟಾರ್ಟ್ ಮಾಡಿದ್ವಿ.
ಹ್ಮ್. ಹ್ಮ್. ಓ, ಅಂದ್ರೆ ಬೇ ಜನಕ್ ಬೇರೆ ಪ್ರಸಾದ ಬೇರೆ ಇಲ್ಲ.
ಬೇರೆ ಇಲ್ಲ, ನಾವು ಒಳಗಡೆ ತೀರ್ಥ ಪ್ರಸಾದಕ್ಕೆ ಏನ್ ರಾಯರ್ಗೆ ನೈವೇದ್ಯ ಮಾಡ್ತೀವೋ ಅದೇ ಪ್ರಸಾದ.
ಹ್ಮ್.
ಫಸ್ಟು ಅನ್ನ ಹುಳಿ ಕೊಡ್ತೀವಿ, ಆಮೇಲೆ ಅನ್ನ ಸಾರು, ಆಮೇಲೆ ಪಾಯಸ, ಚಿತ್ರಾನ್ನ, ಕೋಸಂಬರಿ, ಏನ್ ಸ್ವೀಟ್ ಮಾಡಿರುತ್ತೋ ಸ್ವೀಟು ಡೈಲಿ ಒಂದೊಂದಿರುತ್ತೆ ಸ್ವೀಟು.
ಹ್ಮ್ ಹ್ಮ್. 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 ಹಾ. ಹ್ಮ್.
ಆಮೇಲೆ ಮಜ್ಜಿಗೆ. ಇವಾಗ ಸಮ್ಮರ್ ಬಂತು ಅಂದ್ಬಿಟ್ಟು ಡೈಲಿ ಮಜ್ಜಿಗೆ ಇದ್ದೇ ಇರುತ್ತೆ.
ಹಾ ಹಾ.
ಚಳಿಗಾಲದಲ್ಲಿ ಮಜ್ಜಿಗೆ ಸ್ಟಾಪ್ ಮಾಡ್ತೀವಿ.
ಹ್ಮ್.
ಗುರುವಾರದೊತ್ತು ಏನ್ ಮಾಡ್ತೀವಿ, ಎಂಟ್ನೂರಿಂದ ಒಂಬೈನೂರು ಜನ ಸೇರ್ತಾರೆ ಗುರುವಾರ ಒಂದೇ ದಿನ ಏಳ್ನೂರಿಂದ.
ಗುರುವಾರ ಒಂದೇ ದಿನ, ಅವತ್ತು ರಾಯರ ದಿನ.
ಅವತ್ತೇನ್ ಮಾಡ್ತೀವಿ, ರಾಯರ ಇಷ್ಟ ಬಿಸಿಬೇಳೆ ಬಾತು ಮೊಸರನ್ನ, ಬಿಸಿಬೇಳೆ ಬಾತು ಮೊಸರನ್ನ, ಬಿಸಿಬೇಳೆಬಾತು ಮಜ್ಜಿಗೆ ಅನ್ನ, ಪಲ್ಯ, ಪಾಯಸ, ಒಂದ್ ಸ್ವೀಟ್ ಇದ್ದೇ ಇರುತ್ತೆ ಡೈಲಿ.
ಹ್ಮ್. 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 ಡೈಲಿ.
ಇಲ್ಲ ರಾಯರ್ದು ಪಂಚಾಮೃತ ಕೊಡ್ತೀವಿ, ಇಲ್ಲ ಪಾಯಸ ಕೊಡ್ತೀವಿ.
ಹ್ಮ್. ಓಕೆ ಓಕೆ
ಡೈಲಿ ಪಂಚಾಮೃತ, ಅನ್ನ, ಹುಳಿ ಸಾರು, ಮಜ್ಜಿಗೆ ಅನ್ನ, ಪಲ್ಯ ಇದ್ದೇ ಇರುತ್ತೆ.
ಹ್ಮ್ ಹ್ಮ್.
ಆಮೇಲೆ ಒಂದು ಬ್ಯಾಚ್ ಆದ್ಮೇಲೆ ಹೈಗ್ರೀವ, ಯಾಕೆಂದ್ರೆ ಎಲ್ಲಾರು ಎಲ್ಲ ಕೊಡಕ್ ಬಂತು ಅಂದ್ರೆ ಶಾರ್ಟೇಜ್ ಬಂದ್ಬಿಡುತ್ತೆ ಅಂತ ಹೇಳ್ಬಿಟ್ಟು ಫಸ್ಟ್ ಅನ್ನ ಹುಳಿ ಸಾರು ಕೆಲವರು ಊಟ ಮಾಡ್ಕೊಂಡು ಹೊರಟೋಗ್ತಾರೆ.
ಹ್ಮ್. ಹ್ಮ್. ಹ್ಮ್.
ಎರಡನೇ ಬ್ಯಾಚ್ಗೆ ಪುಳಿಯೋಗರೆ, ಹೈಗ್ರೀವ, ಬೋಂಡ, ಅನ್ನ ಹುಳಿ, ಆ ತರದ್ದು ಮಜ್ಜಿಗೆ ಅನ್ನ ಕೊಡ್ತೀವಿ.
ಸರ್, ನಿಜವಾಗ್ಲೂ ಇಲ್ಲಿ ಆ ದೇವಸ್ಥಾನ ಹೆಸರಿಗೆ ಪ್ರಸಾದ ಅಂತ ಕೆಲವು ಕಡೆ ಏನೋ ಒಂದಿಷ್ಟಿಷ್ಟು ಕೊಡ್ತಾರೆ. ಆದ್ರೆ ದೇವಸ್ಥಾನದಲ್ಲಿ ಹಲವಾರು ಜನ ಹಸ್ತಂತವ್ರು ಬರುವಂತ ಭಕ್ತಾದಿಗಳನ್ನ ಹೊಟ್ಟೆ ತುಂಬಿಸ್ತಾ ಇದ್ದೀರಾ.
ನಾವು ಏನ್ ಕೊಡ್ಬೇಕು ಅಂತ ನಮ್ಮ ಮಠದ ಕಾರ್ಯಕಾರಿ ಸಮಿತಿ ಡಿಸಿಷನ್. ನಾವು ಇಬ್ಬರಿಗೆ ಒಬ್ಬರು ಕೊಟ್ರು ಐದ್ ಜನ ಕೊಟ್ಟರು ಹೊಟ್ಟೆ ತುಂಬಾ ಕೊಡಬೇಕು ಅಂತ.
ವಾ, ಸೂಪರ್. ಹ್ಮ್.
ಸುಮ್ನೆ ಒಂದಿವ್ಸ ಅರ್ಧಂಬರ್ಧ ಕೊಟ್ಟು ತೋರಿಕೆಗೋಸ್ಕರ ಕೊಡ್ತಾ ಇದೀವಿ ಅಂತ ಅದಿಲ್ಲ, ಅದಕ್ಕೋಸ್ಕರನೇ ನಾವು ನೀವೇ ನೋಡಿದ್ರಲ್ಲ, ಕೊಟ್ರೆ ಹೊಟ್ಟೆ ತುಂಬಾ ಕೊಡ್ಬೇಕು ಅಂದ್ಬಿಟ್ಟೆ ಕ್ಲೀನ್.
ತೋರಿಕೆಗೋಸ್ಕರ ಬೇಡ. ಹ್ಮ್. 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 ಹೌದು ಸರ್. ಹ್ಮ್.
ಇಲ್ಲಿ ಪೆಟ್ರೋಲ್ ಬಂಕ್ ಇದೆ, ಪೆಟ್ರೋಲ್ ಬಂಕ್ ಅವ್ರು ಬರ್ತಾರೆ, ಕೂಲಿ ಕಾರ್ಮಿಕರು ಬರ್ತಾರೆ, ಬ್ಯಾಂಕ್ ಎಂಪ್ಲಾಯ್ ಬರ್ತಾರೆ, ಮೆಡಿಕಲ್ ಕಾಲೇಜ್ ಸ್ಟೂಡೆಂಟ್ಸು, ಪ್ರೊಫೆಸರ್ಸು.
ಬ್ಯಾಂಕ್ ಕೆಲಸ ಮಾಡೋರು ಬಂದಿಲ್ಲ.
ಗುರುವಾರ ಅಂತ ಹೇಳ್ಬಿಟ್ಟು ಕಾರಲ್ಲಿ ಹೋಗ್ತಿದ್ದಲ್ಲಿ ಯಾವಿಟಲ್ಲಿ ಹೋಗ್ತಿದ್ರು ಪ್ರ ರಾಯರ್ ಪ್ರಸಾದ ಅಂತ ನಿಲ್ಲಿಸ್ಬಿಟ್ಟು ರಾಯರ್ ಪ್ರಸಾದ ಅಂತ ತಗೊಂಡು ಹೋಗ್ತಾ ಇದ್ದಾರೆ.
ಪ್ರಸಾದ ಅನ್ನೋದೊಂದು ಮುಖ್ಯವಾಗಿಂತ ರಾಯರ ಪ್ರಸಾದ ಜೊತೆಗೆ ಇಲ್ಲಿ ಕೊಡ್ತಿರುವಂತ ಉತ್ಕೃಷ್ಟವಾದಂತ ಊಟ.
ಅದು ಅದನ್ನು ನಿಜ ನೀವು ಹೇಳ್ತಾ ಇರೋದು, ಅದು ನಿಜ ಇದೆ.
ಹ್ಮ್.
ಅದು ಏನಪ್ಪಾ ಅಂದ್ರೆ ನಾವು ಇದು ಉತ್ಪ್ರೇಕ್ಷೆಯಾಗಿ ನಾವು ಕೊಡ್ತಾ ಇಲ್ಲ, ತೋರಿಕೆಗೋಸ್ಕರ ಕೊಡ್ತಾ ಇಲ್ಲ.
ತೋರಿಕೆಗೋಸ್ಕರ ಅಲ್ಲ. ಹ್ಮ್.
ಒಂದು ನಾವು ಕೊಡ್ತಾ ಇರೋದು ರಾಯರ್ ಪ್ರಸಾದ. ರಾಯರು ಎಷ್ಟ್ ಜನ ಲಕ್ಷಾಂತರ ಜನ ಊಟ ಕೊಡ್ತಾ ಇದ್ದಾರೆ, ಅವ್ರ ಹೆಸರು ಹೇಳ್ಬಿಟ್ಟು ನಾವು ಕೊಡ್ತಾ ಇದೀವಿ.
ಹ್ಮ್ ಹ್ಮ್. ಹ್ಮ್ ಹ್ಮ್.
ಆದ್ರಿಂದ ಜನ ಭಕ್ತಾದಿಗಳು ಬರೋರು ಅಷ್ಟೇ, ಬೇಕಾಬಿಟ್ಟಿ ಬಂದು ಅರ್ಧಂಬರ್ಧ ಊಟ ಅಲ್ಲ, ರಾಯರ್ ಪ್ರಸಾದ ಅಂತ ಕಣ್ಗೆತ್ಕೊಂಡು ಊಟ ಮಾಡಿ ಅವ್ರು ಬರೀ ಅವ್ರು ಬರೀ ಊಟನೇ ಮಾಡ್ತಿಲ್ಲ.
ಹ್ಮ್. ಅದನ್ನೆಲ್ಲ ನೀವು ನೋಡ್ತೀರ. ಹ್ಮ್.
ಎಷ್ಟೋ ಜನ ಭಕ್ತಾದಿಗಳು ಊಟ ಮಾಡಿ ನಮ್ಗೆ ಗೊತ್ತಿಲ್ದೇನೆ, ಸರ್ ನಾನು ಇಲ್ಲಿ ಊಟ ಮಾಡಿದೆ, ನಮ್ಮ ತಗೊಳ್ಳಿ ಸರ್ ನಮ್ದೊಂದ್ ಸ್ವಲ್ಪ ಅಲ್ಪ ಕಾಣಿಕೆ ಅಂತ ಅವ್ರ ಕೈಯಲ್ಲಿ ಏನಾಗ್ತಾ ಅದು ಕೊಟ್ಟು ರಾಯರಿಗೆ ಸಮರ್ಪಣೆ ಮಾಡಿ ಹೋಗ್ತಾ ಇದ್ದಾರೆ.
ಹ್ಮ್ ಹ್ಮ್. ಅದು.
ಇದ್ರಲ್ಲಿ ಏನಪ್ಪಾ ಅಂದ್ರೆ, ಒಂದು ಇಲ್ಲಿ ಮೊನ್ನೆ Rajya Sabha M L A election ಆಯ್ತು.
ಹ್ಮ್
ಬೇರೆ ಬೇರೆ ಕಡೆಯಿಂದ ಇಲ್ಲಿ ಎಲೆಕ್ಷನ್ ಆಫೀಸರು ಅವರು ಎಲ್ಲ ಬಂದಿದ್ರು.
ಹ್ಮ್
ಅವರು ಇಲ್ಲೆಲ್ಲ ಹೋಟ್ಲಿದೆ ಅಂತ ವಿಚಾರಿಸ್ಕೊಂಡ್ ಬಂದ್ರು.
ಹಾ
ಇಲ್ಲ ಸರ್, ಇಲ್ಲಿಲ್ಲ, ಇಲ್ಲೇ ನಾವೇ ಊಟ ಕೊಡ್ತೀವಿ ಬನ್ನಿ ಸರ್ ಅಂತ ಹೇಳಿದ್ರು. ಮೊದಲನೇ ದಿನ ಬಂದು ಊಟ ಮಾಡಿ ಕಂಟಿನ್ಯೂಸ್ ಆಗಿ ಒಂಬತ್ತು ದಿನ ಇಲ್ಲೇ ಊಟ ಮಾಡಿ, ಪ್ರತಿದಿನ ಒಂಬತ್ತು ದಿನನೂ ಅವ್ರು ಅಲ್ದೇನೆ ಅಲ್ಲಿರೋ ಸ್ಟಾಫು ಎಲ್ಲರೂ ಬಂದು ಊಟ ಮಾಡಿ, ನೀವು ನಂಬ್ತಿರೋ ಇಲ್ಲೋ, ಅವರು ಎಲೆಕ್ಷನ್ ಆದ್ಮೇಲೆ ಮಾರನೇ ದಿನ ಒಂದಿನ ಬಂದ್ಬಿಟ್ಟು ಹದಿನೈದು ಮೂಟೆ ಅಕ್ಕಿ ಕೊಟ್ಟು, ರಾಯರ್ ಪ್ರಸಾದ ಸರ್ ನಮ್ಗೆ ಕೊಟ್ಟಿದ್ದೀರ, ಅದೇ ತರ ಎಲ್ಲಾರು ಕೊಡಿ ಸರ್ ಅಂತ ಹೇಳ್ಬಿಟ್ಟು ದಾರಿ ತೋರಿಸ್ಬಿಟ್ಟು ಹೋದ್ರು.
ಹ್ಮ್ ಪ್ರತಿದಿನ ಇಲ್ಲ. ಹ್ಮ್ ಹ್ಮ್ ವಾವ್. ಹ್ಮ್
ಅದನ್ನ ನೋಡ್ಬಿಟ್ಟು ಅವ್ರು ಕೊಟ್ಟಿದ್ ನೋಡಿ ಎಷ್ಟೋ ಜನ ಇವತ್ತಿಗೂ ಸರ್ ತಗೊಳ್ಳಿ ಸರ್ ನಮ್ಮ ಕಡೆಯಿಂದ ರಾಯರ ಪ್ರಸಾದಕ್ಕೆ ಸೇವೆ ಅಂತ ಹೇಳ್ಬಿಟ್ಟು ತುಂಬಾ ಜನ ಕೊಟ್ಟು ಹೋಗ್ತಾ ಇದ್ದಾರೆ ಸರ್.
ಅಂದ್ರೆ ನೀವ್ ಯಾರಿಗೂ ಕೂಡ ನೀವ್ ಕೇಳ್ತಾ ಇಲ್ಲ, ಅವರೇ ಬಂದು ಊಟ ಮಾಡಿ ಅವರೇ ಪ್ರೇ
ನಾವು ಯಾರನ್ನೂ ಅವರೇ ಪ್ರೇರಣೆ ಆಗಿ, ರಾಯರ ಪ್ರೇರಣೆ ಆಗಿ ಇಲ್ಲಿ ಎಷ್ಟೋ ಸುತ್ತೂರ ಇಲ್ಲಿ ಸುಮಾರು ಕಮರ್ಷಿಯಲ್ ಕಾಂಪ್ಲೆಕ್ಸ್ ಇದೆ, ಬ್ಯಾಂಕ್ ಆಫೀಸ್ ಇದೆ, ಕೆಲವರು ಬ್ಯಾಂಕ್ ಸ್ಟಾಫುಗಳು ಅವರಾಗೆ ಊಟ ಮಾಡ್ಬಿಟ್ಟು ಸರ್ ನನ್ಗೆ ಇದು ರಾಯರಿಂದ ಪ್ರೇರಣೆ ಆಯ್ತು ತಗೊಳ್ಳಿ ಸರ್ ಅಂತ ಅವರಾಗೆ ಕೊಟ್ಟು ಸುಮಾರು ಜನ ಇದ್ದಾರೆ.
ಹಾ ಹಾ ಹ್ಮ್ ಹ್ಮ್ ಹಾ ಎಷ್ಟು ಜನಕ್ಕೆ ಊಟ ಪ್ರಸಾದ ಸಿಗ್ತಾ ಇದೆ
ಒಂದು ಮಿನಿಮಮ್ ಒಂದು ಮುನ್ನೂರೈವತ್ತು ನಾನ್ನೂರು ಜನ ಅಂತೂ ಹೋಗ್ತಾರೆ ಸರ್.
ಗುರುವಾರದ ದಿನ?
ಗುರುವಾರ ಒಂದು ಎಂಟ್ನೂರಿಂದ ಎಂಟ್ನೂರಂತೂ ಎಂಟ್ನೂರಿಂದ ಸಾವಿರ.
ಹಾ ಹಾ
ನಾವೇನು ಅಂದ್ರೆ ಮಾಡಿಸ್ತೀವಿ, ಕಡೆ ವೇಸ್ಟ್ ಮಾಡಕ್ಕೂ ಅಲ್ಲ.
ಹಾ ಹ್ಮ್ ಹ್ಮ್ ಹ್ಮ್
ಮಧ್ಯಾಹ್ನ ಎರಡು ಗಂಟೆ ಆಗ್ಲಿ ಕೊಡ್ತೀವಿ. ಏನಾನ ಫಂಕ್ಷನ್ ಆಯ್ತು ಅಂದ್ರೆ ಸಾಯಂಕಾಲ ಏಳು ಗಂಟೆ ತನಕ ಕೊಡ್ತೀವಿ.
ಹ್ಮ್ ಸಂಜೆ ಏಳು ಗಂಟೆ.
ಮಠದ್ದು ಈ ತರ ರಾಯರ್ದು ಫಂಕ್ಷನ್ ಆಯ್ತು ಅಂದ್ರೆ ರಾಯರ ವರ್ಧಂತಿ, ರಾಯರ ಪುಷ್ಪಾರ್ಚನೆ, ವಿಶೇಷ ದಿನಗಳಲ್ಲಿ ನಾವು ಅದಕ್ಕೆ ಅಂತಾನೆ ಮಾಡಿಸಿ ಸಾಯಂಕಾಲ ಏಳು ಗಂಟೆ ಏಳುವರೆ ತನಕ ಅನ್ನದಾನ ಮಾಡ್ತೀವಿ.
ಹ್ಮ್ ಹ್ಮ್ ಸರ್, ಈಗ ಅನ್ನದಾನ ಅನ್ನೋದು ನಮ್ಮ ಪೂರ್ವಜರು ಅನಾದಿ ಕಾಲದಿಂದನೂ ಕೂಡ ಒಂದು ಹಾಕೊಂಡ್ಬಂದಿರುವಂತ ಒಂದು ಚೌಕಟ್ಟು. ಈ ಪ್ರಸಾದವನ್ನೇ ಕೊಡ್ಬೇಕು ಅಂತ ನಿಮ್ಗೆ ಯಾಕೆ, ಅದ್ರಲ್ಲೂ ಊಟವನ್ನೇ ಕೊಡ್ಬೇಕು ಅಂತ ಯಾಕೆ?
ಮನುಷ್ಯರಿಗೆ ಯಾವುದು ಪ್ರೀತಿ ಅಂದ್ರೆ ನೀ ಯಾವ್ದು ಕೊಟ್ಟುನು ಸಮರ್ಪಣೆ ಆಗ ಸಮ ಅವ್ರಿಗೆ ಖುಷಿ ಪಡಕ್ಕಾಗಲ್ಲ, ಸಮಾಧಾನ ಮಾಡಕ್ಕಾಗಲ್ಲ.
ಸಮಾಧಾನ ಮಾಡ್ತಾರೆ. ಹ್ಮ್
ಅನ್ನದಾನ ಅನ್ನೋದಿದೆಯಲ್ಲ, ಅವ್ರು ಒಂದ್ ಸ್ವಲ್ಪ ತಿಂದ್ರು ಅಪ್ಪ ಎಷ್ಟು ರಾಯರ್ ಪ್ರಸಾದ ಎಷ್ಟು ಚೆನ್ನಾಗಿತ್ತು ಅಂದ್ಬಿಟ್ಟು ಸಂತೋಷದಿಂದ ಹೋಗ್ತಾರೆ.
ಹ್ಮ್ ಹ್ಮ್
ಅದು ಪ್ರಸಾದದಲ್ಲಿ ಸ್ವಲ್ಪನೇ ಇರ್ಲಿ ಜಾಸ್ತಿನೇ ಇರ್ಲಿ, ಅನ್ನದಾನದ ಮುಂದೆ ಯಾವ ದಾನನೂ ಇಲ್ಲ.
ಹ್ಮ್
ಮಾದ ಶ್ರೇಷ್ಠವಾದ ಬೇರೆ ದಾನ ಇಲ್ಲ.
ದಾನದಾನಕ್ಕೂ ಶ್ರೇಷ್ಠವಾದ ದಾನ ಅನ್ನದಾನ.
ಇದು ಇದಕ್ಕೆ ಒಂದೇ ಒಂದು ವಿಷಯ ಇದಕ್ಕೆ ಸೇರಿಸ್ಲಿಕ್ಕೆ ಇಷ್ಟಪಡ್ತೇನೆ ನಾನು ಈ ಸಂದರ್ಭದಲ್ಲಿ.
ಹಾ, ಒಂದ್ ನಿಮಿಷ. ಹ್ಮ್ ಹೇಳಿ ಸರ್.
ತಾವು ರಾಯರ ಚರಿತ್ರೆ ಅಥವಾ ರಾಯರ ಇತಿಹಾಸವನ್ನು ಪುಟಗಳನ್ನು ತೆಗೆದು ಓದಿದರೆ ಒಂದು ಕಾಲದಲ್ಲಿ ರಾಯರಿಗೆ ಒಂದು ಅಗಳ ಅನ್ನನೂ ಸಿಗಲ್ಲ ಅವರಿಗೆ.
ಅವ್ರಿಗೂ ಕೂಡ
ಹೌದು ಸರ್,
ಅಂಥ ಒಂದು ಕಷ್ಟ ಪರಿಸ್ಥಿತಿಯಲ್ಲಿ ಇರ್ತಾರೆ.
ಹ್ಮ್
ಅಂಥ ಮಹಾನುಭಾವರು ಇವತ್ತು ಲಕ್ಷಾಂತರ ಜನ, ಕೋಟ್ಯಾಂತರ ಜನಕ್ಕೆ ಅನ್ನ ಕೊಡ್ತಾ ಇದ್ದಾರೆ.
ಅನ್ನದಾನ
ಹಸಿವು ತುಂಬಿಸೋ ಕಾರಣ ಆಗಿದ್ದಾರೆ.
ಅಂತ ಅಂತಹ ಮಹಾನುಭಾವರು ನಮ್ಮ ರಾಯರು.
ಹ್ಮ್ ಹ್ಮ್
ಅವರ ಒಂದು ಸಂಕಲ್ಪ, ಅವರ ಒಂದು ನಿರ್ಧಾರವನ್ನು ನಾವು ಇವತ್ತು ಮಾಡ್ತಾ ಇದ್ದೀವಿ.
ಹ್ಮ್
ಇದೇನಪ್ಪಾ ಅಂದ್ರೆ ನಾವೇ ಮಾಡ್ತೀವಿ ಅಂತ ಹೋಯ್ತು ಅಂದ್ರೆ ಮಾಡಕ್ಕಾಗಲ್ಲ ಸರ್.
ಹೌದು ಸರ್.
ರಾಯರ ಸಂಕಲ್ಪ, ರಾಯನ ಪ್ರೇರಣೆ ಇದ್ರೆ ಮಾತ್ರ ನಾವು ಮಾಡ್ಬೋದಷ್ಟೇ.
ಹ್ಮ್
ಇಲ್ಲಾಂದ್ರೆ ನಾವು ಮಾಡ್ತೀವಿ ಅನ್ನೋದು ಉದಾಸೀನ, ಒಂದಿನ ಕೊಡೋದು, ಉದಾಸೀನ ಮಾಡೋದು. ಎಷ್ಟೋ ಕಡೆ ಮಾಡ್ತಾರೆ, ಬೋರ್ಡ್ ಹಾಕಿರ್ತಾರೆ, ನೀವು ನೋಡಿರ್ಬೋದು ರಾಯರ ಪ್ರಸಾದ ಅಂತ.
ಹ್ಮ್ ಹೌದು. ಹ್ಮ್
ಬಟ್ ಸಮರ್ಪಕವಾಗಿ ಅವರು ಕಾರ್ಯಗತ ಮಾಡಕ್ಕೆ ಇನ್ನೂ ಕಾರ್ಯಗತ ಮಾಡಕ್ ಆಗಿಲ್ಲ ಕೆಲವು ಕಡೆ.
ಹ್ಮ್ ಹ್ಮ್
ಬಟ್ ಎಲ್ಲ ಎಲ್ಲ ಸ್ವಯಂ ಸೇವಕ ಬಂದ್ ಇಲ್ಲಿ ನೋಡಿ, ಒಬ್ರು ಪ್ರೆಸಿಡೆಂಟ್ ಬಂದು doctor M R V Prasad ಅಂತ, ಈ the doctor.
ಓಕೆ, Doctor.
ಹಾ, ನಾನು ಬ್ಯಾಂಕ್ ಮ್ಯಾನೇಜರ್ ಆದವನು ದ್ವಾರಕಿನಾಥ್ ಅಂತ.
ವಾವ್, ಹಾಂ ವಾವ್, ಸೂಪರ್. ಹಾಂ ಹಾಂ
ಇವರು ಇನ್ಸ್ಟಿಟ್ಯೂಟ್ ಅಲ್ಲಿ ಇವ್ರು ಚಾರ್ಟೆಡ್ ಅಕೌಂಟೆಂಟ್ ಮಸ್ಲೇಕರ್ ಅಂತ.
ವಾವ್.
ಅವರು ತುಂಬಾ ಅವ್ರು ಬಂದು ಕೃಷ್ಣಮೂರ್ತಿ ಅಂತ ಬ್ಯಾಂಕ್. ಮೂರ್ ಜನ ಇದ್ದಾರೆ.
ಹಾಂ
ಡಾಕ್ಟರ್ ಸಾವ್ಕಾರ್ ಅಂತ ಇದ್ದಾರೆ, ಅವರು ಪ್ರದೀಪ್ ಸಾವ್ಕಾರ್ ಅಂತ, ಅವರು ಲಾಯರ್ ಅವರು.
ಹ್ಮ್ ಹ್ಮ್
ಆಮೇಲೆ ಮೂರ್ ಜನ ಬ್ಯಾಂಕ್ ಎಂಪ್ಲಾಯೀಸ್ ಇದ್ದಾರೆ, ಆಯ್ತಾ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಆಡಿಟರ್ಸ್ ಇದ್ದಾರೆ, ಒಂದ್ ಹದಿನೈದು ಜನ ಇದೆ. ಆಮೇಲೆ ಇಲ್ಲಿ ನಾವ್ ಯಾರು ಕೊಡಕ್ಕಾಗ್ಲಿಲ್ಲ ಅಂದ್ರೆ ನಮ್ಮ ಅರ್ಚಕರ ವೃಂದ ಇದೆ, ಪೂಜೆ ಮಾಡೋರು, ಅವರೇ ನಾವೇ ಕೊಡ್ತೀವಿ ಅಂತ ಅವರೇ ಸ್ವಯಂ ಪ್ರೇರಣೆ ನಿಂತ್ಕೊಂಡು ಅವರೂ ನಿಂತುಬಿಟ್ಟು ಈ ತರ ಊಟದ್ದು ವಿತರಣೆ ಮಾಡ್ಬಿಟ್ಟು ಹೋಗ್ತಾರೆ.
ಹಾಂ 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 ವಾವ್, ಸೂಪರ್.
ನಾವೇ ಮಾಡ್ಬೇಕು ಅಂತಿಲ್ಲ. ನಾವೇನಪ್ಪ ಅಂದ್ರೆ ನೀವೇ ನೋಡ್ತಾ ಇದ್ದೀರಾ, ನಾವು ಏನು ಕೊಡಕ್ಕಾಗಲ್ಲ, ನಾವು ಸುಮ್ಮನೆ ಆಡಳಿತ ನೋಡ್ಕೊಂತೀವಿ ಅಷ್ಟೇ, ಸರಿಯಾಗಿ ನಡೀತಾ ಇದೆಯೋ ಇಲ್ಲೋ ಅಂತ.
ಹ್ಮ್ ಓಕೆ, ಅಷ್ಟೇ.
ಅವರೇ ನೋಡ್ಕೊಂಡು ಅವರೇ ಮಾಡ್ಕೊಂತಾರೆ ಸರ್.
ಅದೇ ನಾವು ಕೇಳಿದ್ವಿ ಸರ್. ಸರಿ, ಅನ್ನದಾನ ಅಂತಂದಾಗ ಪ್ರತಿದಿನ ಈ ಪ್ರಸಾದವನ್ನ ಎಲ್ಲಿ ತಯಾರು ಮಾಡ್ಲಾಗುತ್ತೆ?
ನಾವು ಮಠದಲ್ಲಿ ಅಡುಗೆ ಮನೆ ಇದೆ, ಸೌದೆನಲ್ಲೇ ನಾವು ಮಾಡಿಸ್ತೀವಿ.
ಇಲ್ಲಿ ಇಲ್ಲೇ ಅಡುಗೆ ಮಾಡಿ.
ರಾಯರ ಸೌದೆ ಒಲೆನಲ್ಲಿ ರಾಯರ್ದು ಏನ್ ನೈವೇದ್ಯ ಮಾಡ್ತೀವೋ ಅದೇ ಪ್ರಸಾದವನ್ನು ಭಕ್ತಾದಿಗಳಿಗೆ ನಾವು ವಿನಂತಿಸ್ತೀವಿ,
ಓ, ಸೌದೆ ಒಲೆ. ಹ್ಮ್ ಹ್ಮ್ ಓ, ಅಂದ್ರೆ ದ- ರಾಯರಿಗೆ ನೀವು ದೊಡ್ಡವ್ರಿಗೆ ಏನ್ ಪ್ರಸಾದವನ್ನ ರೆಡಿ ಮಾಡ್ತೀರಾ ಅದು ಇಲ್ಲೇ ರೆಡಿ ಆಗುತ್ತೆ, ಸೌದೆ ಒಲೆಯಲ್ಲೇ ರೆಡಿಯಾಗಿ ಮಾಡುವಂಥದ್ದು.
ಮಾಡ್ತೀವೋ ಅದೇನೆ ಇದೆಲ್ಲ ಇದೆ. ಇದು ಅಷ್ಟೇ ಅಲ್ಲದೆ ಗುರುವಾರ ಸಾಯಂಕಾಲ ಮಾ ಪ್ರಸಾದ ವಿತರಣೆ ಇರುತ್ತೆ, ಗುರುವಾರ ರಥೋತ್ಸವ ಇರುತ್ತೆ.
ಹ್ಮ್ ಸಾಯಂಕಾಲ ಏನಿರುತ್ತೆ ಸರ್ ಗುರುವಾರ? ಪ್ರತಿ ಗುರುವಾರ.
ಪ್ರತಿ ಗುರುವಾರ ವಿಶೇಷ ದಿನಗಳಲ್ಲಿ ರಥೋತ್ಸವ ಇರುತ್ತೆ.
ಹ್ಮ್
ಆ ರಥೋತ್ಸವ ಆದ್ಮೇಲೆ ಮಹಾಮಂಗಳಾರತಿ ಆದ್ಮೇಲೆ ಸಾಯಂಕಾಲ ಒಂಬತ್ತು ಗಂಟೆ ತನಕ ಏನಾದ್ರೂ ಒಂದು ರಾಯರ ಪ್ರಸಾದ, ಪರಿಮಳ ಪ್ರಸಾದನೋ ಲಾಡುನೋ ಅವಲಕ್ಕಿ ಏನಾದ್ರೂ ಒಂದು ಪ್ರಸಾದ.
ಹ್ಮ್ ಹಾ ಸರ್, ಇಲ್ಲಿ ಆ, ಪ್ರಸಾದದ ಜೊತೆಗೆ, ರಾಯರ ಪ್ರಸಾದದ ಜೊತೆಗೆ ಬಡ ವಿದ್ಯಾರ್ಥಿಗಳಿಗೆ ಸ್ಕಾಲರ್ಶಿಪ್ ಕೊಡ್ತಾ ಇದೀವಿ ಅಂತ ಹೇಳಿದ್ರಿ. ಯಾವ್ಯಾವ ಸ್ಟೂಡೆಂಟ್ಗಳಿಗೆ, ಯಾವ್ಯಾವ ಓದ್ತಿರೋರು ಕೊಟ್ಟಿದ್ದೀರಾ ಸರ್ ಇಲ್ಲಿವರೆಗೂ?
ನಾವು tenth standard, P U C, B A, B S C degree, professional B E, M B B S, doctor ಓದೋರಿಗೆ ಬಡ ವಿದ್ಯಾರ್ಥಿಗಳಿಗೆ ಅದಕ್ಕೆ ಅಂತ ಒಂದು ಕಮಿಟಿ ಇದೆ.
ಹಾ ಹಾ ಓ, engineer, doctor ಓದೋರ್ಗೆ ಎಲ್ರಿಗೂ. ಹಾ ಹಾ
ಆ ಕಮಿಟಿನ ಅಪ್ಲಿಕೇಶನ್ ನಾವು ಆರಾಧನಾ ಮಹೋತ್ಸವ ನಡೆಯುತ್ತಲ್ವ, ಆವಾಗ ಕಾಲ್ಫಾರ್ ಮಾಡ್ತೀವಿ.
ಹ್ಮ್ ಯಾವ ತಿಂಗಳಲ್ಲಿ ಸರ್ ಹೊಸದು?
ಕಾಲ್ ಅದು ಯೂಶುವಲ್ ಆಗಸ್ಟಲ್ಲಿ ಬರುತ್ತೆ, ಆಗಸ್ಟ್ ತಿಂಗಳಲ್ಲಿ ಬರುತ್ತೆ.
ಆಗಸ್ಟ್ ತಿಂಗಳಲ್ಲಿ. ಹ್ಮ್
ಕಾಲ್ಫಾರ್ ಮಾಡಿದಾಗ ಅದನ್ನು ಕಮಿಟಿಯವ್ರು ಸ್ಕ್ರೂಟಿನಿ ಮಾಡ್ತಾರೆ, ಅದನ್ನು ಎನ್ಕ್ವೈರಿ ಮಾಡ್ತಾರೆ whether it is genuine or not ಅಂತ.
ಹ್ಮ್ ಅದು ಸರ್.
ನಮ್ಮ ಮಠದಲ್ಲಿ ಕಮಿಟಿನವ್ರು ಇಷ್ಟು ಅಂತ ಅಮೌಂಟ್ ಇರುತ್ತೆ, ಅದನ್ನು ಡಿವೈಡ್ ಮಾಡಿಬಿಟ್ಟು ಎಲ್ಲರಿಗೂ ಹಂಚ್ತೀವಿ.
ಹಾ
ಯೂಶುವಲಾಗಿ ಮಿನಿಮಮ್ ಅಂದರೆ ನೂರೈವತ್ತಿಂದ ನೂರ ಎಂಬತ್ತು ಜನ ಕೊಡ್ತೀವಿ ಆರಾಧನೆ ವರ್ಷಕ್ಕೆ.
ವರ್ಷಕ್ಕೆ? Wow, super sir. ಅಂದ್ರೆ ಇದು ಬರೀ ಬೆಂಗಳೂರು ಮಾತ್ರನಾ ಅಥವಾ ಥ್ರೂಔಟ್ ಕರ್ನಾಟಕದಲ್ಲಿ ಇರುತ್ತೆ?
ಹಂಗಲ್ಲ, ಇವಾಗ ವಿದ್ಯಾಪೀಠದಿಂದ ಸ್ಯಾನ್ಸ್ಕ್ರಿಟ್ ವಿದ್ಯಾಪೀಠ ಓದ್ತಿರ್ತಾರೆ, ಬಿಜಾಪುರದ ಹತ್ರ ಮಣ್ಣೂರ್ ಅಂತ ಇದೆ, ಅಲ್ಲಿಂದ ಬರ್ತಾರೆ, ಸೋಂದೆಯಿಂದ ಬರ್ತಾರೆ.
ಹ್ಮ್ ಹ್ಮ್ ಹ್ಮ್
ಅಪ್ಲಿಕೇಶನ್ ಕಳಿಸ್ಕೊಟ್ಟಂಗೆ ಅವರು ಏನಪ್ಪ ಅಂದರೆ ಅವ್ರು ಬರೋಕ್ಕಾಗಲಿಲ್ಲ ಅಂದರೆ ಅವ್ರ ತಂದೆ ತಾಯಿ ಅವ್ರ ಕೈಲಿ ಅವತ್ತಿನ ದಿನ ಬಂದು ಅವರೇ ಬಂದು ಇಸ್ಕೊಂಡು ಹೋಗ್ಬೇಕು.
ಹಾ ಹಾ ಅಂದ್ರೆ ಅಂದ್ರೆ ಬರೀ ಬೆಂಗಳೂರು ಮಾತ್ರ ಅಂತನಾ ಅಥವಾ ಕರ್ನಾಟಕದಲ್ಲಿ ಯಾರು ಆ ತರ ಕಾಲ್ ಮಾಡ್ತೀರಾ?
ಯಾರನ್ನ ಬಡ ವಿದ್ಯಾರ್ಥಿಗಳು ಆ ಥರ ಕಾಲ್ಫಾರ್ ಮಾಡ್ತೀವಿ.
ಅಂದ್ರೆ ಕರ್ನಾಟಕದಾದ್ಯಂತ ಒಂದು ನೂರ್ ನೂರೈವತ್ತು ಜನಕ್ಕೆ ಕೊಡ್ತಾ ಇದ್ದಾರೆ.
ಇಲ್ಲ, ಒಂದು ನೂರೈವತ್ತರಿಂದ ಇನ್ನೂರು ಬರುತ್ತೆ.
ಅಂದ್ರೆ ಇಲ್ಲಿ ಯಾವುದೇ ಒಂದು ಉಳಿಸ್ಕೊಳ್ಳುವಂಥದ್ದಲ್ಲ, ಇಲ್ಲಿ ಬಂದಂತದ್ದು ಮತ್ತೆ ವಾಪಸ್
ಇದನ್ನ ಕೆಲವ್ರು ಏನು ಮಾಡ್ತಾರೆ, ನಮ್ಮ ಹಳೇ ವಿದ್ಯಾರ್ಥಿಗಳು ಸ್ಕಾಲರ್ಶಿಪ್ ತೊಗೊಂಡವರು ನಮ್ಮ ಹತ್ರ ನಮ್ಮ ಮಠದಲ್ಲಿ ಸ್ಕಾಲರ್ಶಿಪ್ ಪ್ರಯೋಜನ ತೊಗೊಂಡಿರೋರು, ಅವರು ಒಳ್ಳೆ ಉದ್ಯೋಗದಲ್ಲಿರೋರು ಆರಾಧನೆ ಟೈಮಲ್ಲಿ ಬಿಟ್ಟು, ಸರ್ ನಾನಿಲ್ಲಿ ತೊಗೊಂಡಿದ್ದೆ, ಸ್ಕಾಲರ್ಶಿಪ್ ತೊಗೊಂಡಿದ್ದೆ, ನಂದು ಒಂದು ಸ್ವಲ್ಪ ತೊಗೊಳ್ಳಿ ಸರ್ ಅಲ್ಪ ಕಾಣಿಕೆ ಅಂತ ಕೊಟ್ಟು ನಮ್ಮ ಅಮೌಂಟಿಗೆ ಅವ್ರು ಆ್ಯಡ್ ಮಾಡಿ ಕೆಲವರು ಬಡ ಹೆಂಗು ಹುಡುಗಿಯರಿಗೆ ಅಂತಲೇ ಕೊಡ್ತಾರೆ, ತಂದೆ ತಾಯಿ ಇಲ್ಲದೇ ಇರೋ ಬಡ ಹುಡುಗಿಗೆ ಕೊಡಿ ಅಂತ ಹೇಳ್ಬಿಟ್ಟು ಕೆಲವರು ಮೂರ್ನಾಲ್ಕು ಜನ ದಾನಿಗಳು ಆ ಥರ ಕೊಟ್ಟಿರೋರು ಇದ್ದಾರೆ.
ನಿಮ್ಮ ಹತ್ರ ತಗೊಂಡು ಓದಿರೋದು. ಹ್ಮ್ ಹಾ ಸೂಪರ್ ಸರ್. ಹಾ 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 ಹ್ಮ್ ಓಕೆ,
ಏನಪ್ಪ ಅಂದರೆ ನಾವು ಒಬ್ಬರೇ ಮಾಡಲ್ಲ, ಎಲ್ಲರ ಜನರ ಕಮಿಟಿಯ ಪ್ರೋತ್ಸಾಹದಿಂದ ಮಠ ಚೆನ್ನಾಗಿ ನಡ್ಕೊಂಡ್ ಬರ್ತಾ ಇದೆ. ಎಲ್ಲ ಸೇವಾಕರ್ತರು ಅವರು ಸೇರಿ ಸ್ವಯಂ ಸೇವಕರು ನಮ್ಮ ಕಮಿಟಿಯವರು ಒಂದೇ ಭೇದ ಭಾವ ಇಲ್ಲದೆ ಒಂದೇ ಮನಸ್ಸಿಂದ ನಾವು ಮಾಡ್ತಾ ಇರೋದ್ರಿಂದ ಮಠ ಇಷ್ಟು ಚೆನ್ನಾಗಿ ಬರ್ತಾ ನಡ್ಕೊಂಡ್ ಇಂಪ್ರೂವ್ ಆಗಿ ಬರ್ತಾ ಇದೆ.
ಒಳ್ಳೆ ಹ್ಮ್ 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 ಅಚ್ಚುಕಟ್ಟಾಗಿ ನಡೀತಾ ಇದೆ. ಖಂಡಿತ ನಾನು ಕೂಡ ಗಮನಿಸ್ತೀನಿ ಸರ್ ಇಲ್ಲಿ.
ಹೋಗ್ತಾ ಇದ್ದೀವಿ.
ಸರ್, ಈಗ ತುಂಬಾ ಜನ ಭಕ್ತಾದಿಗಳು ಬರ್ತಾರೆ, ಎಷ್ಟೋ ಜನ ಮೂಲ ರಾಯರ ಇದಕ್ಕೆ ಹೋಗಕ್ಕಾಗಲ್ಲ. ಇಲ್ಲಿ ಯಾರಿಗಾರ ಬಂದು ಏನಾದ್ರೂ ಒಳ್ಳೇದಾಗಿ ಅಥವಾ ಆರೋಗ್ಯ ಯಾವ್ದಾರ ನಿದರ್ಶನಗಳು ಸರ್, ಯಾವ್ದಾರ ಯಾವ್ದಾರ ನಿದರ್ಶನಗಳು, ಯಾವ್ದು ಆರೋಗ್ಯ, ಶಿಕ್ಷಣ
ಬೇಕಾದಷ್ಟ ಇದೆ, ತುಂಬ ಆಗಿದೆ ಸರ್. ಹಾ, ಇದು ಒಂದೇ ಒಂದು ಹೇಳ್ತೀನಿ ನಾನು.
ಹೇಳಿ ಸರ್, ಹೇಳಿ.
ಒಬ್ರು ಅನಿಲ್ ಅಂತ ಒಬ್ರು ಬರೋರು,
ಹ್ಮ್
ಅವ್ರಿಗೆ ಕ್ಯಾನ್ಸರ್ ಆಗಿತ್ತು, ಕ್ಯಾನ್ಸರ್ ಆಗಿತ್ತು.
ಕ್ಯಾನ್ಸರ್. ಹ್ಮ್
ಇಲ್ಲಿ ಬಂದು ನಮಸ್ಕಾರ ಮಾಡಿ ಇಪ್ಪತ್ತೊಂದು ದಿನ ನಮಸ್ಕಾರ ಮಾಡಿ ಎಲ್ಲ ಮಾಡಿ ಬಾಂಬೆಗೆ ಹೋದರು.
ಹ್ಮ್ ಹ್ಮ್
ಅಲ್ಲಿ ತೋರಿಸ್ತಂತ ಇದ್ರು ಅಂತ, ಅಲ್ಲಿ ತೋರಿಸ್ತಿದ್ರು ಅಂತ.
ಅಲ್ಲಿ ತೋರಿಸ್ತಿದ್ರು. ಹ್ಮ್
ಅಲ್ಲಿ ಹೋಯ್ತು ಅಂದರೆ ಡಾಕ್ಟ್ರಿಗೆ ಆಶ್ಚರ್ಯ ಆಯ್ತಂತೆ, ಏನಪ್ಪ ನಿನ್ಗೇನೂ ಇಲ್ಲ ಯಾಕೆ ಹಿಂಗೆ ಅಂದ್ಬಿಟ್ಟು ಮೂರು ದಿನ ಇಟ್ಕೊಂಡು ಅವ್ರು ಇಲ್ಲಿ ಬಂದ್ಬಿಟ್ಟು ಅವರೇ ಸ್ವತಃ ಇಲ್ಲೇ ಆರಾಧನೆಯಲ್ಲಿ ಹೇಳಿದ್ದಾರೆ, ನಂಗೆ ಈ ಥರ ಆಯಿತು, ಕ್ಯಾನ್ಸರ್ ಆಗಿತ್ತು, ರಾಯರ ಸೇವೆ ಮಾಡಿದೆ, ಇಪ್ಪತ್ತೊಂದು ದಿನ ಸೇವೆ ಮಾಡಿದೆ, ನನಗೆ ಅದು ವಾಸಿ ಆಯಿತು.
ಹಾ ಹಾ
ಅವ್ರು ಇವತ್ತಿಗೂ ಬಂದ್ಬಿಟ್ಟು, ಅವ್ರು ಇವಾಗ ಅಮೇರಿಕಾನಲ್ಲಿದ್ದಾರೆ, ಇವತ್ತು ಆರಾಧನೆಗೆ ಏನೋ ಒಂದು ಸ್ವಲ್ಪ ಅಲ್ಪ ಕಾಣಿಕೆ ಕಳಿಸ್ಕೊಡ್ತಾರೆ ಇವಾಗ್ಲೂ.
ಹ್ಮ್ ಈಗಲೂ ಕೂಡ ಪ್ರತಿ ವರ್ಷ ನೋಡಿ ವಾಸುಕಿ ಅಂತ ಹೇಳಿ.
ಹಾಂ, ಅವ್ರ ಮನೆಯವ್ರ ಹೆಸರು ವಾಸುಕಿ ಅಂತ ಅಂತ ಇವಾಗ್ಲೂ ಅಮೇರಿಕಾನಲ್ಲಿದ್ದಾರೆ, ಇವತ್ತಿಗೂ ಕಳಿಸ್ಕೊಡ್ತಾರೆ.
ಅಂದ್ರೆ ರಾಯರ ಆಶೀರ್ವಾದದಿಂದ ಕ್ಯಾನ್ಸರ್ನ ಗೆದ್ದಿದ್ದಾರೆ.
Talks with you like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.